ಶ್ರೀವಿದ್ಯಾಂ ಜಗತಂ ಧಾತ್ರಿಂ ಸರ್ಗಸ್ಥಿತಿಲಯೇಶ್ವರೀಂ ನಮಾಮಿ ಲಲಿತಾಂ ನಿತ್ಯಾಂ ಶ್ರೀ ಮಹಾತ್ರಿಪುರಸುಂದರೀಂ. ಶ್ರೀನಾಥಾದಿಗುರುತ್ರಯಂ ಗಣಪತಿಂ ಪೀಠತ್ರಯಂ ಭೈರವಂ ಸಿದ್ಧೋಗಂ ವಟಕತ್ರಯಂ ಪದಯುಗಂ ದೂತೀಕ್ರಮಮಂಡಲಂ ವೀರಾದ್ಯಷ್ಕಚತುಷ್ಕಷಷ್ಟಿನವಕಂ ವೀರಾವಳಿ ಪಂಚಕಂ ಶ್ರೀಮನ್ಮಾಲಿನಿ ಮಂತ್ರರಾಜಸಹಿತಂ ವಂದೇ ಶ್ರೀ ಗುರುರ್ಮಂಡಲಂ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಚ್ಯುತ್ ಅಂತ. ನಮ್ಮ ಗುರುಗಳಾದ ಶ್ರೀ ಎಚ್ ಎಸ್ ತ್ಯಾಗರಾಜರವರು ಸುಮಾರು ಇಪ್ಪತ್ತೇಳು ವರ್ಷದಿಂದ ಈ ಶ್ರೀವಿದ್ಯಾ ಅನ್ನೋದರ ಬಗ್ಗೆ, ಆ ಒಂದು ವಿದ್ಯೆಯ ಮಹತ್ವದ ಬಗ್ಗೆ ಅನುಷ್ಠಾನ ಮಾಡ್ಕೊಳ್ತಾ ಬರ್ತಾ ಹೋಗ್ತಾ ಇದ್ದಾರೆ. ಸತತವಾಗಿ ನಮ್ಮಲ್ಲಿ ಈ ಒಂದು ಆಷಾಢ ಮಾಸದಲ್ಲಿ ವಿಶೇಷವಾಗಿರುವಂಥ ವಾರಾಹಿ ನವರಾತ್ರಿಯ ದಿನದ ಪ್ರಯುಕ್ತ ಒಂಬತ್ತು ದಿನನೂ ಕೂಡ ಲಲಿತಾ ಮಹಾತ್ರಿಪುರ ಸುಂದರಿ ಬಿಂದು ಸ್ವರೂಪಿಣಿಯಾಗಿರೋಂಥವಳು ಆ ಒಂದು ಶಕ್ತಿಯನ್ನು ಶ್ರೀಚಕ್ರನ ನಾವೇನು ಆರಾಧನೆ ಮಾಡ್ತಾ ಬರ್ತಿದ್ದೀವಿ, ಅದೊಂದು ಪರಿಮಿತಿಯಾಗಿ ಹಾಗೆಯೇ ನಾವು ಇನ್ನೂ ಬೇರೆ ಥರ ರೀತಿಯಲ್ಲಿ ಅಂಗದೇವತೆಗಳು ಅಂತ ಕರಿತೀವಿ. ಆ ಲಲಿತಾ ಮಹಾತ್ರಿಪುರ ಸುಂದರಿಯ ಅಂಗದೇವತೆ ಆಗಿರಂತಹ ಕ್ರಿಯಾಶಕ್ತಿ ಸ್ವರೂಪಿಣಿಯಾಗಿರಂತಹ ದಂಡನಾಥ ರೂಪಿಣಿ ಅಥವಾ ಮಹಾವಾರಾಹಿ ದೇವಿಯ ಇವತ್ತೊಂದು ದಿವಸ ಮಹಾ ನವರಾತ್ರಿ ಪ್ರಯುಕ್ತ ಈ ನವಮಿ ಪ್ರಯುಕ್ತ ಚಂಡಿಯಾಗನ ಕೂಡ ಏರ್ಪಾಟು ಮಾಡಿರೋಂಥದ್ದು. ಸಾಮಾನ್ಯವಾಗಿ ದೇವಿಯ ವಿಶೇಷತೆ ಏನು ಅಂತಂದರೆ, ನಮ್ಮಲ್ಲಿರೋಂಥ ಅರಿಷಡ್ ವರ್ಗಗಳನ್ನು ಕೂಡ ಯಾವ ಥರ ರೀತಿಯಲ್ಲಿ ನಾವು ಅದನ್ನು ಕಂಟ್ರೋಲ್ ಮಾಡ್ಕೊಳ್ಳೋಂಥದ್ದು ಹೇಗೆ ಅನ್ನೋಂಥದ್ದನ್ನು ಈ ವಾರಾಹಿ ದೇವಿಯ ಒಂದು ಉಪಾಸನೆಯಿಂದ ಕೂಡ ದೊರೆಯುತ್ತದೆ. ಇವಳು ಲಲಿತಾ ಮಹಾತ್ರಿಪುರ ಸುಂದರಿಯ ಕ್ರಿಯಾಶಕ್ತಿ ಸ್ವರೂಪಿಣಿಯಾಗಿರೋಂಥವಳು. ಇವಳನ್ನು ಕೂಡ ಕಮಾಂಡರ್ ಇನ್ ಚೀಫ್ ಅಂತ ನಾವೇನು ಇವತ್ತು ಹೇಳ್ತೀವಲ್ಲ, ಯಾವುದೇ ಒಂದು ಲೆಜಿಸ್ಲೇಷನ್, ಜುಡಿಷರಿ ಮತ್ತು ಎಕ್ಸಿಕ್ಯೂಟಿವ್ ಕೌನ್ಸಿಲ್ ಅಂತ, ಅದೇ ಥರ ರೀತಿಯಲ್ಲಿ ಶ್ಯಾಮಲಾ ಅನ್ನಂಥವಳು ಪ್ರಧಾನೇಶಿ ಅಂದರೆ ಪ್ರಧಾನಮಂತ್ರಿಯಾಗಿ ಲಲಿತೆಗೆ, ಹಾಗೆ ಮಹಾವಾರಾಹಿ ದೇವಿಯು ಕೂಡ ಆ ಒಂದು ಯಾವುದೇ ಒಂದು ಸೈನ್ಯಗಳನ್ನು ಕೂಡ ಯಾವ ಥರ ರೀತಿಯಲ್ಲಿ ಇರಬೇಕು ಅನ್ನೋದು ಕೂಡ ಹೇಗೆ ಎಲ್ಲರೂ ಒಂದೊಂದು ಯಾವುದೇ ಥರ ರೀತಿಯಲ್ಲಿ ಅವಘಡಗಳು ಅಥವಾ ಯಾವುದೇ ಥರ ರೀತಿಯಲ್ಲಿ ದೇಶದಲ್ಲಿ ಆಗ್ತಿರೋಂಥ ವೈಪರೀತ್ಯಗಳು ಅಥವಾ ಪ್ರಕೃತಿನಲ್ಲಿ ಆಗ್ತಿರೋಂಥ ವಿಕೋಪಗಳನ್ನೆಲ್ಲದನ್ನು ಕೂಡ ಅದನ್ನು ತಡೆಯುವಂಥ ಶಕ್ತಿನೂ ಕೂಡ ಮಹಾವಾರಾಹಿ ದೇವಿಗೂ ಕೂಡ ಇರೋಂಥದ್ದು. ಯಾಕೆಂದರೆ ಅಮ್ಮನವರು ಆಜ್ಞಾ ಚಕ್ರೇಶ್ವರಿ ಅಂತ ಕರಿತೀವಿ. ಅವಳಿಗೆ ಹನ್ನೆರಡು ನಾಮಗಳು ಕೂಡ ಇದೆ. ಪಂಚಮಿ, ದಂಡನಾಥ, ಸಂಕೇತ, ಸಮಯೇಶ್ವರಿ, ಸಮಯ ಸಂಕೇತ, ವಾರಾಹಿ, ಪೋತ್ರಿಣಿ, ಶಿವ, ವಾರ್ತಾಳಿ, ಮಹಾಸೇನ, ಆಜ್ಞಾ ಚಕ್ರೇಶ್ವರಿ ಅಂತಂದ್ಬಿಟ್ಟು ಅಂತ. ಹಾಗಾಗಿ ದುಷ್ಟರ ಶಿಕ್ಷಣೆ ಮತ್ತು ಶಿಷ್ಟರ ರಕ್ಷಣೆ ಹೇಗೆ ಅಮ್ಮನವರು ಆ ಒಂದು ಚಂಡಿಕಾ ಸ್ವರೂಪಿಣಿಯಾಗಿ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿಯಾಗಿ ಈ ಚಂಡಿಕಾ ಪರಮೇಶ್ವರಿಯ ರೂಪದಲ್ಲಿದ್ದಳೋ, ಅದೇ ಥರ ರೀತಿಯಲ್ಲಿ ಅಮ್ಮನವರ ಆಷಾಢ ಮಾಸದಲ್ಲಿ ವಾರಾಹಿ ನವರಾತ್ರಿ ಶುಕ್ಲ ಪಕ್ಷದ ಪ್ರಥಮದಿಂದ ಹಿಡಿದು ಇವತ್ತು ನವಮಿವರೆಗೂ ಇರೋಂಥದ್ದು. ಈ ದಿನದಲ್ಲಿ ಯಾವ ಥರ ರೀತಿಯಲ್ಲಿ ದೇವಿಯ ಆರಾಧನೆ ಮಾಡೋದಕ್ಕೆ ಚಂಡಿಕಾ ಪರಮೇಶ್ವರಿ ಮತ್ತು ಮಹಾಚಂಡಿಯಾಗ ಅಂತಲೂ ಕೂಡ ನಾವು ಕರಿತೀವಿ. ಅದನ್ನು ಕೂಡ ಇವತ್ತಿನ ದಿವಸ, ಅದು ಕೂಡ ಇವತ್ತಿನ ದಿವಸ ಶುಕ್ರವಾರವೇ ಕೂಡ ಬಂದಿರೋದ್ರಿಂದ ಅದು ಒಂಥರ ವಿಶೇಷಣೆ ಅಂತನ್ಬಿಟ್ಟು ಅಂತ ಹೇಳ್ಬೋದು. ಈ ದೈವಾನುಗ್ರಹ ಭಕ್ತಪ್ರಿಯರುಗಳೆಲ್ಲರೂ ಕೂಡ ಇದನ್ನು ಕೂಡಿ ಇವತ್ತಿನ ದಿವಸ ಗುರುಗಳು ಮಾಡಿರೋಂಥ ಅನುಷ್ಠಾನ ಹಾಗೂ ಚಂಡಿಕಾ ಪರಮೇಶ್ವರಿಯ ಪೂರ್ವಾಂಗ ದಿವಸ ನಿನ್ನೆ ದಿವಸ ಚತುಷ್ಷಷ್ಟಿ ಯೋಗಿನಿ ಬಲಿ ಕೂಡ ಏರ್ಪಾಟು ಮಾಡ್ಕೊಂಡಿರುತ್ತೆ. ತದನಂತರ ಇವತ್ತು ಪೂರ್ವಾಂಗ ನವಗ್ರಹ ಹೋಮ, ಅದಾದ ನಂತರ ಚಂಡಿಕಾ ಪರಮೇಶ್ವರಿಯ ಹದಿಮೂರು ಅಧ್ಯಾಯಗಳನ್ನು ಪ್ರಥಮ ಚರಿತ್ರ, ಉತ್ತಮ ಚರಿತ್ರ, ಮಧ್ಯಮ ಚರಿತ್ರ ಮತ್ತು ಉತ್ತಮ ಚರಿತ್ರ ಅಂತನ್ಬಿಟ್ಟು ಅಂತ ಕೂಡ ಬರುತ್ತೆ. ಇದಿಷ್ಟು ಕೂಡ ಸಂಪೂರ್ಣವಾಗಿ ಮೂಲಮಂತ್ರ ಸಹಿತ ಎಲ್ಲ ಆವಾಹನೆ ಎಲ್ಲ ಮಾಡಿ ತದನಂತರ ಹೋಮ ಮತ್ತು ತರ್ಪಣಗಳಾದಿಗಳನ್ನೆಲ್ಲ ಕೂಡ ಅರ್ಪಿಸ್ತಿರ್ತೀವಿ. ಇದಾದ ನಂತರ ವಿಶೇಷವಾಗಿ ಈ ಒಂದು ಚಂಡಿಕಾ ಪರಮೇಶ್ವರಿ ಹೋಮ ಮಾಡೋದ್ರಿಂದ ಬೇರೆ ಬೇರೆ ಥರದ ನಮ್ಮ ಕೋರಿಕೆಗಳು ಯಾವುದಾದಿದೆ ಅದು ಧರ್ಮಬದ್ಧವಾಗಿರುವಂತಹ ಕೋರಿಕೆಗಳೆಲ್ಲ ಕೂಡ ಈಡೇರುತ್ತೆ ಅನ್ನೋದು. ಹೋಮ ಮಾಡಿದ ನಂತರ ನೀವು ನೋಡಿರ್ತೀರ, ಅಲ್ಲಿ ಕುಮಾರಿ ಪೂಜೆ ಅನ್ನೋದು ಕೂಡ ನಡೆಯುತ್ತೆ. ತದನಂತರ ಸುವಾಸಿನಿ ಪೂಜೆ ಅಂತಲೂ ಕೂಡ ನಡೆಯುವಂಥದ್ದು. ಯಾಕೆಂದರೆ ಕುಮಾರಿ ಅನ್ನೋಂಥದ್ದು ವಿಶೇಷವಾದ ಸ್ವರೂಪ. ನಾವು ಬಾಲಾ ತ್ರಿಪುರ ಸುಂದರಿ ಅಂತ ಇವತ್ತು ನಮ್ಮ ಶ್ರೀವಿದ್ಯಾದಲ್ಲಿ ನಾವೇನು ಕರಿತೀವಿ ಅದೇ ಒಂದು ತತ್ವವನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಳಿಕ್ಕೆ ಕುಮಾರಿ ಪೂಜೆನೂ, ಯಾಕೆಂದರೆ ಸ್ತ್ರೀಯರಿಗೂ ಕೂಡ ಇಲ್ಲಿ ನಮ್ಮ ಈ ಒಂದು ತ್ರೈನ್ಯ ಶ್ರೀವಿದ್ಯಾ ಫೌಂಡೇಶನ್ನಲ್ಲಿ ಅಥವಾ ಯಾವುದೇ ಒಂದು ಚಂಡಿ ಹೋಮ ಕಾರ್ಯಕ್ರಮ ಕೂಡ ನಡೆದಾಗ ಇದನ್ನು ಕೂಡ ಪರಿಪೂರ್ಣವಾಗಿಯೇ ನಾವು ಮಾಡತಕ್ಕಂಥದ್ದು. ತದನಂತರ ಆಮೇಲೆ ಪೂರ್ಣಾಹುತಿಗೆ ಎಲ್ಲದು ಸರಿ ಸಮಾಪ್ತವಾಗಿ ಆಗ್ತಾ ಬರೋಂಥದ್ದು ಈ ದಿನದ ವಿಶೇಷವಾಗಿದೆ. ಹಾಗಾಗಿ ಈ ವಾರಾಹಿ ನವರಾತ್ರಿ ಪ್ರಯುಕ್ತ ಅಮ್ಮನವರು ಎಲ್ಲರ ಕೋರಿಕೆಗಳನ್ನು ಕೂಡ ಈಡೇರಿಸಲಿ, ನಮ್ಮ ದೇಶ ಮತ್ತು ಎಲ್ಲ ಆಸ್ತಿಕ ಜನರ ಕೋರಿಕೆಗಳನ್ನು ಕೂಡ ಯಾವುದೇ ಥರ ತಾಪತ್ರಯಗಳನ್ನು ಕೂಡ ನಿವಾರಣೆ ಮಾಡಲಿ, ನಿಗ್ರಹನೂ ಕೂಡ ಮಾಡಲಿ, ದೇಶ ಸುಭೀಕ್ಷವಾಗಿರಲಿ ಅನ್ನೋಂಥದ್ದನ್ನು ಉದ್ದೇಶವಾಗಿ ಇಟ್ಕೊಂಡು ಸಂಕಲ್ಪ ಮಾಡಿ ಅದನ್ನು ಈ ಹೋಮನ ನಾವು ಏರ್ಪಡಿಸ್ಕೊಳ್ತಾ ಬಂದಿರ್ತೀವಿ. ಇದು ಈ ದಿನದ ವಿಶೇಷ ಪೂಜೆ ಅಂತಂದಾಗ ನಮ್ಮ ತ್ರೈನ್ಯ ಶ್ರೀವಿದ್ಯಾ ಫೌಂಡೇಶನ್ ಕಳೆದ ಇಪ್ಪತ್ತೇಳು ವರ್ಷದಿಂದ ಕೂಡ ಮಾಡ್ಕೊಂಡು ಬರ್ತಾ ಇದೆ ಪೂಜೆ ಕೈಂಕರ್ಯಗಳನ್ನೆಲ್ಲದನ್ನೂ. ನಾವು ಯುಗಾದಿ ಹಬ್ಬದಿಂದ ಆದಿಯಾಗಿ ನಾವು ತಗೊಂಡಾಗ ಮೊದಲನೇದಾಗಿ ಬರೋಂಥದ್ದು ನಾವು ಯುಗಾದಿ ಹಬ್ಬದ ಪ್ರಯುಕ್ತದಿಂದ ಶುರುವಾಗಂಥದ್ದು ಚೈತ್ರ ನವರಾತ್ರಿ ಅಂತ ಕರಿತೀವಿ. ಅದನ್ನು ಮೂಲವಾಗಿ ಸೃಷ್ಟಿಯ ಒಂದು ಹೊಸ ವಿಕಾಸವಾಗಿರೋಂತಹ ದಿನ ಅಂತನ್ಬಿಟ್ಟು ಅಂತ ಕೂಡ ನಾವು ಹೇಳ್ತೀವಿ. ಆ ಯುಗದ ಆರಂಭದ ದಿನ ಅಂತಲೂ ಕೂಡ ನಾವು ಹೇಳ್ತಾ ಬರ್ತೀವಿ. ಅದು ಮೂಲವಾಗಿ ನಡ್ತಕ್ಕಂಥದ್ದು ಶ್ರೀ ಲಲಿತಾ ಮಹಾತ್ರಿಪುರ ಸುಂದರಿ. ಆ ಫೋಟೋದಲ್ಲಿ ಕಾಮೇಶ್ವರ ಕಾಮೇಶ್ವರಿ ಇಬ್ಬರೂ ಕೂಡ ಇದ್ದಾರೆ. ಅಂದರೆ ಜಗತಃ ಪಿತರವು ಒಂದೇ ಪಾರ್ವತಿ ಪರಮೇಶ್ವರವು ಅಂತನ್ಬಿಟ್ಟು ನಾವೇನು ಹೇಳ್ತೀವಿ, ಅವರು ಪಂಚ ಬ್ರಹ್ಮಂದ್ರ ಮೇಲೆ ಅಲ್ಲಿ ಕುಳಿತಿರುವಂಥದ್ದು.
ಆ ಕುಳಿತಿರೋಂಥದ್ದು ಸೃಷ್ಟಿ, ಸ್ಥಿತಿ, ಲಯ, ತಿರೋಧಾನ ಮತ್ತು ಅನುಗ್ರಹಗಳನ್ನ ಕೂಡ ಮಾಡಲಿಕ್ಕೆ ಅರ್ಹರಾಗಿರೋಂಥವ್ರು. ಅವರ ಮೇಲೆ ಕೂತಿರೋಂಥ ಆ ಮಹಾಶಕ್ತಿ ಸ್ವರೂಪಿಣಿ ಏನಾಗಿದ್ದಾಳೆ, ಆ ಮಹಾ ತ್ರಿಪುರ ಸುಂದರಿಯ ದೇವಿಯ ಪ್ರಯುಕ್ತವಾಗಿಯೇ ಆ ಒಂದು ಒಂಬತ್ತು ದಿನ ರಾಮನವಮಿ ತನಕನೂ ನಾವು ಮಾಡ್ತೀವಿ. ಅಲ್ಲಿ ತನಕನೂ ಈ ಒಂದು ಚೈತ್ರ ನವರಾತ್ರಿ ಅಂತ ಮಾಡ್ತೀವಿ. ತದನಂತರ ಬರೋಂಥದ್ದೇ ಈ ಆಷಾಢ ಮಾಸದಲ್ಲಿ ವಾರಾಹಿ ನವರಾತ್ರಿ ಅಂತನ್ಬಿಟ್ಟು ಅಂತ ಅದನ್ನು ಕೂಡ ಪೂಜಾ ಕೈಂಕರ್ಯಗಳನ್ನ ಒಂಬತ್ತು ದಿವಸ ಮಾಡಲಾಗುತ್ತೆ. ಇದಾದ ನಂತರ ನಾವು ನೋಡ್ಬೋದು ಶರನ್ ನವರಾತ್ರಿ ಅಂದ್ಬಿಟ್ಟು ಅಂತ ಶರದ್ ಋತು ಕಾಲದಲ್ಲಿ ನಾವೇನು ನಾಡ ಹಬ್ಬದಲ್ಲಿ ಚಾಮುಂಡೇಶ್ವರಿಯನ್ನು ನಾವು ಹೇಗೆ ಕುರಿತು ಆರಾಧನೆಗಳನ್ನ ಮಾಡ್ತೀವೋ ಅದೇ ಥರ ರೀತಿಯಲ್ಲಿ ದುರ್ಗೆಯನ್ನು ಕುಳಿತು ಉಪಾಸನೆ ಮಾಡತಕ್ಕಂಥ ಒಂದು ವಿಶೇಷವಾದ ಪರ್ವ ಅಂತನ್ಬಿಟ್ಟು ಅಂತ ಕೂಡ ನಾವು ಹೇಳ್ತಾ ಬರ್ಬೋದು. ಇದಾದ ನಂತರ ಮಾಘ ಮಾಸ ಅಂತ ಬರುತ್ತೆ. ಮಾಘ ಮಾಸ ಮತ್ತೆ ಪುನಃ ಪುಣ್ಯವಾದ ಕಾಲ, ಉತ್ತರಾಯಣ ಆಗಿರುತ್ತೆ. ಅಲ್ಲಿ ಬರುವಂತಹ ನವರಾತ್ರಿಯೇ ಶ್ಯಾಮಲಾ ನವರಾತ್ರಿ ಅಂತ. ಅದನ್ನು ಕೂಡ ಶ್ಯಾಮಲಾ ಮತ್ತು ವಾರಾಹಿ ನವರಾತ್ರಿ ಎರಡೂ ಕೂಡ ಗುಪ್ತ ನವರಾತ್ರಿ. ಯಾಕೆಂದರೆ ಸುಮಾರು ಜನರಿಗೆ ಅದ್ರ ಬಗ್ಗೆ ಅರಿವು ಇರೋಂಥದ್ದು ಕಮ್ಮಿ. ಹಾಗಾಗಿ ಈ ಶ್ರೀವಿದ್ಯಾ ಪರಂಪರೆಯಲ್ಲಿ ಆ ನಾಲ್ಕು ನವರಾತ್ರಿಗಳನ್ನ ಆಚರಣೆ ಮಾಡ್ತಾ ಬರುತ್ತೆ. ಇದಾದ್ರೆ ವಿಶೇಷ ದಿವಸಗಳಲ್ಲಿ ಪರ್ವಗಳಲ್ಲಿ ಅಂತಂದಾಗ ಪೌರ್ಣಮಿ ಮತ್ತು ಅಮಾವಾಸ್ಯೆ ದಿವಸ ಶ್ರೀಚಕ್ರ ನವಾವರಣ ಪೂಜೆ ಅಥವಾ ನಾವು ಸಪರ್ಯ ಅಂತ ನಾವೇನು ಕರಿತೀವಿ ಅದನ್ನು ಪೂರ್ತಿಯಾಗಿ ನಮ್ಮ ಗುರುಗಳಾದ ಶ್ರೀ ಅಮೃತಾನಂದನಾಥ ಅವರು, ಅಂದರೆ ಎಚ್ ಎಸ್ ತ್ಯಾಗರಾಜ್ ಅವರು ಅದನ್ನು ಪೂಜಾ ಕೈಂಕರ್ಯಗಳನ್ನ ನಾವು ಮಾ ಅದನ್ನು ತಗೊಳ್ತಾ ಅದನ್ನು ಪರಿಪೂರ್ಣವಾಗಿ ಅನುಷ್ಠಾನವನ್ನು ಮಾಡ್ತಾ ಬರ್ತಾ ಇದ್ದಾರೆ. ಇದಿಷ್ಟು ಕೂಡ ನಮ್ಮ ತ್ರೈನ್ಯ ಶ್ರೀವಿದ್ಯಾ ಫೌಂಡೇಶನ್ ವತಿಯಿಂದ ಮಾಡ್ತಾ ಬಂದಿರೋಂಥದ್ದು.